ದಿನ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ವಿಶ್ವನಗರ ಮತ್ತು ಸೂಲ್ದೇನಹಳ್ಳಿ ವಾರ್ಡ್ನ JDS ಮುಖಂಡರಾಗಿದ್ದು, ಸುಮಾರು ವರ್ಷಗಳಿಂದ JDS ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಂಥ ನಮ್ಮ ಶಬೀರ್ ಅವರು JDS ಪಕ್ಷದಲ್ಲಿ ಸೂಲ್ದೇನಹಳ್ಳಿ ಮತ್ತು ವಿಶ್ವನಗರ ವಾರ್ಡ್ನ ಆಕಾಂಕ್ಷಿಯಾಗಿದ್ದು, ಅವರು ಟಿಕೆಟನ್ನು ಕೇಳಿದರು. JDS ಪಕ್ಷದಲ್ಲಿ ಅವ್ರಿಗೆ ಟಿಕೆಟ್ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಬೇಸತ್ತು ಅವರು ಈ ಚುನಾವಣೆಯಲ್ಲಿ ಪಕ್ಷೇತರಾಗಿ ಸ್ಪರ್ಧೆ ಮಾಡೋದು ಅಂತೇಳಿ ತೀರ್ಮಾನ ತೆಗೆದುಕೊಂಡು ಪಕ್ಷೇತರಾಗಿ ಸ್ಪರ್ಧೆ ಮಾಡಿದರು. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಕಾರ್ಯಕ್ರಮಗಳು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಕೊಂಡು ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ ವರ್ಗದವರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗ್ತದೆ ಮತ್ತು ಸಮ ಸಮಾಜವನ್ನು ನಿರ್ಮಾಣ ಮಾಡ್ತದೆ. ಮತ್ತು ಈ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರ ನಾಯಕತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಹಿರಿಯರಾದಂಥ ನಜೀರ್ ಅಹಮದ್ ಸಾಹೇಬ್ರು ಈ ಪಾರ್ಟಿಯಲ್ಲಿದ್ದಾರೆ, ನಾವೆಲ್ಲ ಇದ್ದೀವಿ ಅಂತೇಳಿ ಇವತ್ತು ಅವರು JDS ಪಕ್ಷವನ್ನು ತೊರೆದು ಪಕ್ಷೇತರಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ KR Kumar ಅವರಿಗೆ ಚುನಾವಣೆಯಲ್ಲಿ ಬೆಂಬಲವನ್ನು ವ್ಯಕ್ತಪಡಿಸಿ ಕಣದಿಂದ ನಿವೃತ್ತಿ ಆಗ್ತಾ ಇದ್ದಾರೆ ಮತ್ತು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗಿದ್ದಾರೆ. ಮತ್ತು ಈ ಚುನಾವಣೆಯಲ್ಲಿ ಕುಮಾರ್ ಅವರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ಕುಮಾರ್ ಅವರನ್ನು ಗೆಲ್ಲಿಸ್ಕೊಂಡ್ಬರ್ತೀವಿ ಅಂತೇಳಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಂಗಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ಮಾನ್ಯ ಶಾಸಕರ ಪರವಾಗಿ, ನಜೀರ್ ಅಹಮದ್ ಸಾಹೇಬ್ರ ಪರವಾಗಿ, ಸುದರ್ಶನ್ ಸಾಹೇಬ್ರ ಪರವಾಗಿ, DK Shivakumar ಸಾಹೇಬ್ರ ಪರವಾಗಿ, ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಅವರನ್ನ ನಾನು ಹೃದಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಬರಮಾಡಿಕೊಳ್ತಾ ಇದ್ದೇನೆ. ಮುಂದಿನ ದಿವಸಗಳಲ್ಲಿ ಅವರನ್ನ ಸದಾ ನಾವು ಗೌರವದಿಂದ ನಡೆಸ್ಕೊಳ್ತೀವಿ. ಮುಂದಿನ ದಿವಸಗಳಲ್ಲಿ ನಾವು ಅವರನ್ನ ವಿಶ್ವಾಸದಿಂದ ನಡೆಸ್ಕೊಳ್ತೀವಿ, ನಮ್ಮ ಜೊತೆಗೆ ಇಟ್ಕೊಳ್ತೀವಿ. ನಾವೆಲ್ಲ ಒಬ್ಬ ಅಣ್ಣ ತಮ್ಮದಂತೆ, ಕುಟುಂಬದಂತೆ ಇರ್ತೀವಿ.